Hi hi hello my beautiful viewers.
ಸರಿ, ಎಲ್ಲಿಗೆ ಹೋಗ್ತಾ ಇದ್ದೀ ಮೊನ್ನೆ? ಬೀಚ್ಗೆ ಹೋಗ್ತಾ ಇದೀಯಾ?
ಇಲ್ಲ ಏನು.
ಓಕೆ, ಬಾಯ್. ಹೋಗಿ ಹೋಗಿ.
ಬಾಯ್. ರೆಡಿನಾ? ಅದು ಚೂರು ಬಾಗ್ಲು ಅದು ಎತ್ಕೊಳ. ಏನು ಬೇಕಾ ಬೇಡವಾ? ಇಟ್ಬಿಡು ಇಟ್ಬಿಡು, ಬೇರೆ ತಗೊಳ್ಳೋಣ ಮಲ್ಗು. ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ. ಈ ವಿಡಿಯೋನ ಮಾಡಿ ತುಂಬ ದಿನ ಆಗಿದೆ. ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ವೋ ಅಥವಾ ಈ ವಿಡಿಯೋನ ಅಪ್ಲೋಡ್ ಮಾಡೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಹಾಗೆ ಎಡಿಟ್ ಮಾಡಿ ಡ್ರಾಫ್ಟಲ್ಲಿ ಹಾಗೆ ಇಟ್ಟಿದ್ದೆ. ಆದರೆ ಇವತ್ತು ಹಾಕೇ ಬಿಡೋಣ, ಪರವಾಗಿಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿ ವಿಡಿಯೋನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚೆ, ಅಂದರೆ ಸ್ಕೂಲೆಲ್ಲ ಓಪನ್ ಆಗೋಕ್ಕಿಂತ ಮುಂಚೆನೇ, ಇನ್ಮೇಲೆ ಸ್ಕೂಲ್ ಓಪನ್ ಆಗಿಬಿಡುತ್ತೆ, ಎಲ್ಲೂ ಹೋಗೋದಕ್ಕಾಗಲ್ಲ, ಮಳೆ ಬೇರೆ ಶುರು ಆಗುತ್ತೆ ಅಂತ ಹೇಳಿ ಒಂದಿನ ಸಂಡೇ ನಾವು daman ಬೀಚ್ಗೆ ಹೋಗಿದ್ವಿ. ಅವತ್ತು ಶೂಟ್ ಮಾಡಿ ಇಟ್ಕೊಂಡಿದ್ದಂಥ ವಿಡಿಯೋ ಇವತ್ತು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವೇನು ಬೇಜಾರು ಮಾಡ್ಕೋಬೇಡಿ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತೇಳಿ. ಇವತ್ತು ನಾವು ಹೋಗ್ತಾ ಇರೋಂಥ ಪ್ಲೇಸ್ ಬಂದು daman beach. ಅಂದರೆ ನಾವಿರೋಂಥ ಜಾಗದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಅದೇ ಕೇಂದ್ರಾಡಳಿತ ಪ್ರದೇಶ ಆಗಿರೋಂಥ daman ಏನಿದೆ ಅದು ಅದರದ್ದು beach daman beach ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ನಾವು ಇಲ್ಲಿ ಗುಜರಾತಿಗೆ ಬಂದಾಗ್ಲಿಂದನೂ ಈ daman ಬೀಚ್ಗೆ ಆಗಾಗ ಬರ್ತಾನೆ ಇರ್ತೀವಿ. ಲೆಕ್ಕನೇ ಇಲ್ಲ ಎಷ್ಟು ಸರಿ ಬಂದಿದ್ದೀವಿ ಅಂತ ಹೇಳಿ. ಏನಾದರೂ ರಿಫ್ರೆಶ್ಮೆಂಟ್ ಬೇಕಂದಾಗ ಅಥವಾ ಮಕ್ಳಿಗೆಲ್ಲ ರಜೆ ಇದೆ ಅನ್ನಾಗ ಎಲ್ಲಿಗೆ ಹೋಗೋದಂತ ಯೋಚನೆ ಮಾಡ್ತಿರುವಾಗಲೆಲ್ಲ ಈ daman ಬೀಚ್ಗೆ ಬಂದ್ಬಿಡ್ತೀವಿ ಸಂಡೇ ಸಂಡೇ ಯಾವಾಗಲೂ. ಆದರೆ ಇವತ್ತು ಬಂದಿದ್ವಿ, ಆದರೆ ಅಷ್ಟೊಂದು ಮನಸ್ಸಿಗೆ ಇಷ್ಟನೇ ಆಗಿಲ್ಲ, ಯಾಕಾದರೂ ಬಂದ್ವು ಅಂತ ಅನಿಸ್ಬಿಡ್ತು. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಇಷ್ಟು ದಿನ ಟೈಮ್ ತಗೊಂಡೆ. ಇವತ್ತು ಬಂದಿದ್ದು ಇಷ್ಟನೇ ಆಗಿಲ್ಲ, ಒಂಥರ ಜಾಸ್ತಿ ಬೇ ಒಂಥರ ಬೇಜಾರು ಅನಿಸ್ತು ಇವತ್ತು. ಇರಿಟೇಟ್ ಆಯ್ತಾಯ್ತು, ಎಷ್ಟು ಬೇಗ ವಾಪಸ್ ಮನೆಗೆ ಹೋಗ್ತೀವೋ ಅಂತ ಅನಿಸ್ಬಿಟ್ಟಿತ್ತು. ಯಾಕೆ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಟೈಮಿಗೆ ಬಂದಿದ್ವಿ. ಮನೆಯಿಂದಲೇ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಟೈಮ್ಗೆ ಬಂದ್ವಿ. ನೋಡ್ಬೋದು ಎಷ್ಟು ಜನ ಕ್ರೌಡ್ ಇದೆ ಅಂತೇಳಿ. ಅದು ಅಲ್ಲದೆ ಮೊದಲಿನ ಥರ ಇರಲಿಲ್ಲ ಬೀಚು. ಮೊದಲೆಲ್ಲ ತುಂಬ ಮರ ಗಿಡಗಳೆಲ್ಲ ಇತ್ತು, ನೆರಳಿತ್ತು, ಎಷ್ಟು ಚೆನ್ನಾಗಿರ್ತಾಯಿತ್ತು ಅಂದರೆ ವಾಪಸ್ ಹೋಗೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಹೋಗೋಣ ಅಂತ ಅನಿಸ್ತಾಯಿತ್ತು. ಆದರೆ ಇವಾಗ ಬಂದು ನೋಡಿದ್ರೆ ಎಲ್ಲ ಪೂರ್ತಿ ಚೇಂಜ್ ಆಗಿಬಿಟ್ಟಿದೆ. ಏನೋ ಹೊಸ್ದಾಗೆಲ್ಲ ಕಟ್ಟೋದಕ್ಕೆ ಅವರು ಮರ ಗಿಡಗಳನ್ನೆಲ್ಲ ಕಡಿದು, ಮಣ್ಣು ಬೀಚಲ್ಲಿ ಮಣ್ಣೆಲ್ಲ ತೆಗೆದು ಒಂಥರ ಏನೋ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ, ಹೊರಗಡೆ ಎಲ್ಲ ಚೆನ್ನಾಗಿ ಕಟ್ಟೋದಕ್ಕೆ ಅಂತ ಹೇಳಿ ಎಲ್ಲ ಮಾಡ್ತಿದ್ರು. ಹಾಗಾಗಿ ಒಂಥರ ಜಾಸ್ತಿ ಇಕ್ಕಟ್ಟಂತ ಅನಿಸ್ತಾಯಿತ್ತು. ಜನ ಪೂರ್ತಿ ಜನ, ಸಮ್ಮರ್ ಹಾಲಿಡೇಸ್ ಬೇರೆ ಇದ್ದಿದ್ದರಿಂದ ಎಲ್ಲ ಪೂರ್ತಿ ಕ್ರೌಡ್ ಜಾಸ್ತಿ ಇತ್ತು ಮತ್ತು ಗಲೀಜು ಜಾಸ್ತಿ, ಗಲೀಜು ಗಲೀಜು ಥರ ಇತ್ತು. ಎಲ್ಲಿ ನೋಡಿದ್ರು ಪೇಪರು, ಬಾಟಲ್ಗಳು ಈ ಥರ ಜಾಸ್ತಿ ಗಲೀಜು ಅಂತ ಫೀಲ್ ಆಗ್ತಾಯಿತ್ತು. ನೀರಲ್ಲಿ ಇಳಿಯೋದಕ್ಕಂತೂ ಮನಸ್ಸೇ ಆಗ್ತಾ ಇರಲಿಲ್ಲ ನನಗಂತೂ, ಕಾಲಿಡೋದಕ್ಕೂ ಮನಸ್ಸಾಗ್ತಾ ಇರಲಿಲ್ಲ. ಒಂಥರ ಗಲೀಜು, ಒಂಥರ ಕ್ರೌಡ್ ಅಂತ ಅನಿಸ್ತಾಯಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗೋಣ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ಬೀಚ್ ಅಂದರೆ ನನ್ನ ಮೈಂಡಲ್ಲಿ ಒಂಥರ ಕಾಮಾಗಿ ಪೀಸ್ಫುಲ್ಲಾಗಿ ಜನಗಳ ಸೌಂಡು ಮತ್ತು ವಾಹನಗಳ ಸೌಂಡ್, ಇದೆಲ್ಲ ಸೌಂಡು ಏನೂ ಇಲ್ದಿರ ಬರೀ ನೀರು ಸೌಂಡು, ಅಲೆಗಳ ಸೌಂಡ್ ಕೇಳಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರೋ ಥರ. ಆದರೆ ಇಲ್ಲಿ ಆ ಥರ ಫೀಲೇ ಇರಲಿಲ್ಲ. ಓಹೋ ಹೋ, ಹೋಗ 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 ಅಪ್ಪು ಹೋಗ.
ಓ, ನೀನ್ ಹಿಂದೆ ನೋಡು.
ಆದರೆ ಮುಂಚೆ ಈ ಥರ ಇರಲಿಲ್ಲ, ಸ್ವಲ್ಪ ನೀಟಾಗಿ ಇತ್ತು ಮತ್ತು ಜನನೂ ಕೂಡ ಕಮ್ಮಿ ಇರ್ತಿದ್ರು, ಸ್ವಲ್ಪ ಚೆನ್ನಾಗಿತ್ತು ನೋಡೋದಕ್ಕೆ, ಇಲ್ಲಿ ಬರೋದಕ್ಕೆ ಎಲ್ಲದಕ್ಕೂ. ಈಗ ಸ್ವಲ್ಪ ಅಲ್ಲೇನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇರೋದ್ರಿಂದ ಇದನ್ನು ಹೊಸ ರೀತಿಲಿ ಏನೋ ಮಾಡ್ತಿದ್ದಾರೆ, ಹೊರಗಡೆ ಎಲ್ಲ ಆರ್ಚೆಲ್ಲ ಕಟ್ಟೋದು ಆ ಥರ. ಅದರಿಂದಾಗಿ ಇಷ್ಟು ಜನ ಆ ಕಡೆ ಎಲ್ಲ ಕ್ಲೋಸ್ ಮಾಡಿದರು ಹೋಗೋದಕ್ಕೆ, ಈ ಕಡೆ ಸ್ವಲ್ಪ ಜಾಗ ಮಾತ್ರ ಓಪನ್ ಇದ್ದಿದ್ದು. ಹಾಗಾಗಿ ಎಲ್ಲ ಪೂರ್ತಿ ಬಂದಿರೋ ಜನ ಎಲ್ಲ ಇಷ್ಟು ಜಾಗದಲ್ಲೇ ಆಡೋ ಥರ ಇತ್ತು. ಹಾಗಾಗಿ ಜಾಸ್ತಿ ಕ್ರೌಡ್ ಅಂತ ಅನಿಸ್ಬಿಡ್ತು ನಮಗೆ. ಇನ್ನೊಂದು ದಿನ ಯಾವತ್ತಾದರೂ ಬರಬೇಕಿತ್ತು, ಇವತ್ತು ಬ ಸುಮ್ಮನೆ ಬಂದ್ವಿ, ಅಷ್ಟು ಇಷ್ಟನೇ ಆಗಿಲ್ಲ ಅಂತ ಅನಿಸ್ಬಿಡ್ತು.
ಸರಿ, ನೀನು ಕುತ್ಕೋತ್ಯಾ? ಸರಿ, ಒಂಟೆ ಮೇಲೆ ಕುತ್ಕೋತ್ಯಾ? ಆ ಕುತ್ಕೋತೀಯ ಒಂಟೆ ಮೇಲೆ?
ಕ್ಯಾಮಲ್ ಮೇಲೆ ಕೂತ್ಕೋತೀಯಾ? ಈಗ ಬೇಡ, ಆಮೇಲೆ ಕೂತ್ಕೊಳ್ಳೋ, ಲಾಸ್ಟ್ ಅಲ್ಲಿ ಹೋಗ್ಬೇಕಾರೆ ಆಯ್ತಾ?
ಇಲ್ಲ ನೋಡು, ಹಾರ್ಸ್ ಮೇಲೆ ಕುತ್ಕೋವ.
ಬಾರಲ್ಲಿ ಯಾರ ಕೈಗಾರ ಕೊಟ್ಬಿಟ್ಟು ತೆಗಿಸ್ಕೊಳ್ಳ, ಹೋಗ್ತಾನೆ.
ಮತ್ತು ಮಕ್ಳುಗಳ್ನು ಕೂಡ ನೀರಿಗೆ ಬಿಡೋದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಆದರೂ ಮಕ್ಕಳು ಅಂದರೆ ಕೇಳಬೇಕಾ, ಹಠ ಮಾಡಿ ಒಂದೇ ಸಮ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು, ಜಾಸ್ತಿ ಹೊತ್ತೇನು ಬಿಡೋದಕ್ಕೆ ಹೋಗಿಲ್ಲ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಟ ಆಡಿದ್ರು ಅಷ್ಟೇ. ಯಾಕಂದರೆ ಒಂಥರ ನೀರು ಗಲೀಜು ಅಂತ ಅನಿಸ್ಬಿಡ್ತು ನಮಗೆ. ನೀಟಾಗಿದ್ದರೆ ಚೆನ್ನಾಗಿರುತ್ತೆ ಆಟ ಆಡೋದಕ್ಕೆ. ಗಲೀಜು ನೀರಲ್ಲಿ ಸುಮ್ಮನೆ ಆಮೇಲೆ skin problem, skin skin rashes ಏನಾದರೂ ಆಗ್ಬೋದು ಅಂತೇಳಿ ಬಿಟ್ಟಿರಲಿಲ್ಲ. ಬಟ್ ಆದರೂ ಮಕ್ಕಳು ಕೇಳಿಲ್ಲ, ಹೋಗಲಿ ಒಂದು ಹತ್ತು ನಿಮಿಷ ಆಟ ಆಡ್ಕೊಳ್ಳಿ ಅಂತೇಳಿ ಆಡಿಸಿದ್ವಿ. ಮತ್ತು ಈ ಬೀಚಲ್ಲಿ ಒಂಟೆಗಳು ಜಾಸ್ತಿ ಇರುತ್ತೆ, ಒಂಟೆ ರೈಡಿಂಗು. ಆದರೆ ಒಂದು ಏನು ಗಮನಿಸಿದೆ ಅಂದರೆ, ಆ ಒಂಟೆಗಳಿಗೆ ಈ ಊಟ ಕೊಟ್ಟು ಎಷ್ಟು ದಿನ ಆಗಿದೆಯೋ ಅಂತ ಅನಿಸ್ಬಿಡುತ್ತೆ. ನೋಡ್ತಾಯಿದ್ರೆ ಬರೀ ಮೂಳೆ ಕಾಲುಗಳೇ ಕಾಣಿಸುತ್ತೆ, ಹೊಟ್ಟೆ ಬೆನ್ನು ಆ ಥರ ಏನೂ ಇರೋದೇ ಇಲ್ಲ, ಮಾಂಸ ಖಂಡನೇ ಇರೋದಿಲ್ಲ ಒಂಟೆನಲ್ಲಿ. ಎಷ್ಟು ದಿನ ಆಗಿತ್ತು ಇದಕ್ಕೆ ಊಟ ಎಲ್ಲ ಕೊಟ್ಟು ಅಂತ ಅನಿಸ್ಬಿಡುತ್ತೆ. ಆ ಒಂಟೆ ಮೇಲೆ ಕೂರೋದಕ್ಕೂ ಮನಸ್ಸಾಗಲ್ಲ, ಹಾಗಿರ್ತು ಆ ಒಂಟೆಗಳು.
ಏನಂದರೆ ಯಾವುದಾದ್ರೂ ಪ್ರಾಣಿಗಳಿಂದ ಈ ಥರ ನಾವು ಅದರಿಂದ ನಮಗೆ ಅರ್ನಿಂಗ್ ಬೆನಿಫಿಟ್ ಆಗ್ತಾಯಿದೆ ಅಂದರೆ ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋವಂಥ ಜವಾಬ್ದಾರಿ ಕೂಡ ನಮ್ಮದೇ ಆಗಿರುತ್ತೆ. ಅದಕ್ಕೂ ಚೆನ್ನಾಗಿ ಊಟ, ಅದಕ್ಕೆ ಏನೇನು ಬೇಕಾಗುತ್ತೆ ಎಲ್ಲನೂ ಕೊಟ್ಟು ನೀಟಾಗಿ ನೋಡಿಕೊಂಡ್ರೆ ಅದು ಕೂಡ ನಮಗೆ ಒಳ್ಳೆಯದನ್ನೇ ಮಾಡುತ್ತೆ ಅಲ್ವಾ. ಸುಮ್ಮನೆ ಅದರಿಂದ ಕೆಲಸಗಳನ್ನ ತಗೊಳ್ಳೋದ್ರು ಕೆಲಸನ ಮಾಡಿಸ್ಕೊಳ್ಳೋದೇ ಒಂದು ದೊಡ್ಡ ಇದಾಗಿರುತ್ತೆ ಅಷ್ಟೇ. ಅವುಗಳನ್ನೂ ಕೂಡ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಈ ಮನುಷ್ಯರು ಮೈಂಡಲ್ಲಿ ಇರೋದಿಲ್ಲ. ನೋಡ್ಬೋದು, ಒಂದು ಒಂಟೆ ಮೇಲೆ ಎಷ್ಟು ಒಂದು ಐದು ಜನ ಆರು ಜನನ ಕೂರಿಸ್ಕೊಂಡು ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಒಂಥರ ಮನ್ಸಿಗೆ ಬೇಜಾರಾಯ್ತಾಯಿತ್ತು. ಆಲ್ಮೋಸ್ಟ್ ಒಂದು ಟೂ ಇಲ್ಲ ತ್ರೀ ಮೆಂಬರ್ಸ್ನ ಕೂರಿಸ್ಬೋದಷ್ಟೇ. ಅಂಥದ್ರಲ್ಲಿ ಐದು ಜನ ಆರು ಜನ, ಚಿಕ್ಕ ಚಿಕ್ಕ ಮಕ್ಕಳಾದರೆ ಇನ್ನೂ ಜಾಸ್ತಿ ಜನನೇ ಕೂರಿಸ್ಕೊಂಡು ಹೋಗ್ತಾಯಿದ್ರು. ಮತ್ತು ನಾನಂತೂ ನೀರಿಗೆ ಹೋಗೋದಕ್ಕೆ ಹೋಗಿಲ್ಲ, ಹೇಳಿದ್ನಲ್ಲ, ಆ ಕಡೆ ಸೈಡಲ್ಲಿ ನಿಂತ್ಕೊಂಡು ಅವರು ಆಟ ಆಡ್ತಿದ್ದಿದ್ದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ನನಗೊಂಥರ ಇದು ಗಲೀಜೆಲ್ಲ ಇದ್ದರೆ ಇಷ್ಟನೇ ಆಗೋದಿಲ್ಲ, ಆಟ ಆಡೋದಕ್ಕಾಗಿರ್ಬೋದು ಏನಕ್ಕಾದ್ರೂ ಆಗಲಿ ಎಷ್ಟೊತ್ತು ಮನೆಗೆ ಹೋಗೋಣ ಅಂತ ಅನಿಸಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಬನ್ನಿ ಬನ್ನಿ ಅಂತ ಕರೀತಾ ಒಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ ಅಷ್ಟೇ.
ಚೆರಿ, ಏನಿದ್ ಬಟ್ಟೆ ಎಲ್ಲ ತ್ಯಾವ ಮಾಡ್ಕೊಂಡಿದೀಯ?
ಅಲೆ ಒಂದ್ ಹೊಡಿತು ಮಕ್ಕಕ್ಕೆ.
ಜೋರಾಗಿ ಬರ್ತಿಲ್ಲ ಗಂಟ ನೀರು. ಅಪ್ಪು, ಕೈ ತೊಳ್ಕೊಂಡ್ ಬಂದ್ ಮತ್ತೆ ನೋಡೋನ್ನ.
ಬಾರ.
ಸರಿ, ಏನ್ ಮಾಡ್ತಾ ಇದೀಯ?
ಅದ್ರ ಮೇಲೆ ಕಟ್ ಮಾಡ್ತೀಯ, ಸರಿ ಕಟ್ಟೋಳಲ್ಲ ಅದ್ರ ಮೇಲೆ. ಅದ್ ಬೇಡ ಬಿಡು, ಅದ್ ಬೇಡ ಬಿಡು, ಹಂಗೆ ಅದ್ ಬೇಡ ತೆಗಿಯಲಿ, ಅದ್ ಬೇಡ ತೆಗಿ, ಅದ್ರ ಮೇಲೆ ಕೈಯಲ್ಲಿ ಕಟ್ಟ. ಹಾ ಶ್ರಮ ಕಟ್ತಾನ ನೈಟ್.
ಅಯ್ಯ, ಏ ಕರ್ಕೊ ಬರ್ರಿ, ನೀರ್ ಜಾಸ್ತಿ ಬತ್ತ.
ಸ್ವಲ್ಪ ಹೊತ್ತು ಆಟ ಆಡ್ಸಿದಾದ್ಮೇಲೆ ಇವ್ರಿಗೆ ಡ್ರೆಸ್ ತಗೊಂಡು ಹೋಗಿದ್ದೆ ಮನೆಯಿಂದನೇ, ಬೇರೆ ಒಂದೊಂದು ಜೊತೆ ಬಟ್ಟೆನ. ಅಲ್ಲೇ ಮತ್ತೆ ಬ ನೀರನ್ನ ತಗೊಂಡು ಒಂದು ಲೈಟಾಗಿ ಸ್ವಲ್ಪ ನೀರನ್ನ ಹುಯ್ದು ಮೇಲೆ ಡ್ರೆಸ್ನ ಚೇಂಜ್ ಮಾಡಿಕೊಂಡು ಬಿಟ್ವಿ ಅಲ್ಲಿಂದ. ಮತ್ತು ಅಲ್ಲಿಂದ ಬೀಚಿಂದ ಹೊರಗಡೆ ಬರ್ತಿದ್ದಾಗಲೇ ತುಂಬಾ ಅಂಗಡಿಗಳಿತ್ತು. ಈ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಆಟ ಮಕ್ಕಳಿಗೆ ಆಟ ಸಾಮಾನು ಆಗಿರ್ಬೋದು, ಅಥವಾ ಬೀಚಲ್ಲಿ ಯೂಸ್ ಮಾಡೋಂಥ ಬಟ್ಟೆಗಳು ಎಲ್ಲ ದೊಡ್ಡ ದೊಡ್ಡ ಅಂಗಡಿಗಳೇ ಇತ್ತು. ಹಾಗೆ ಸ್ವಲ್ಪ ಮುಂದೆ ಬರ್ತಾ ಈ ಥರ ಮಣ್ಣಿನ ಪಾತ್ರೆ ಅಂಗಡಿ ಕೂಡ ಇತ್ತು. ನನಗೆ ಕೇಳಬೇಕಾ ಮಣ್ಣಿನ ಪಾತ್ರೆಗಳಂದರೆ, ಈ ಕಡೆಯಿಂದ ಹೋಗುವಾಗಲೇ ಹೇಳ್ಬಿಟ್ಟು ಹೋಗಿದ್ದೆ, ನನಗದೆಲ್ಲ ಗೊತ್ತು, ಏನಾದರೂ ತಗೋ ಏನಾದರೂ ಮಾಡೋದು, ನನಗೊಂದು ಮಣ್ಣಿನ ಪಾತ್ರೆ ತಗೊಳ್ಳೇಬೇಕು ವಾಪಸ್ ಬರುವಾಗ ಅಂತ ಹೇಳಿನೇ ಹೋಗಿದ್ವಿ ಈ ಕಡೆಯಿಂದ ಹೋಗುವಾಗಲೇ. ಹಂಗಾಗಿ ಆ ಅಂಗಡಿ ಹತ್ರ ಬಂದ್ವಿ. ಎಲ್ಲ ಸೆರಾಮಿಕ್ ಐಟಮ್ಸು ಮತ್ತು ಗಾಜಿನ ಐಟಮ್ಸ್ಗಳಿತ್ತು. ನನಗೆ ಒಂದು ಏನಾದರೂ ಅಡುಗೆ ಮಾಡೋಂಥ ಮಣ್ಣಿನ ಪಾತ್ರೆ ತಗೊಳ್ಳೋಣ ಅಂತ ಹೇಳಿ ಹಾಗೆ ವಿಚಾರಿಸ್ತಿದ್ದೀನಿ.
ಅಪ್ಪು, ನೀನೇನು ಮುಟ್ಬಾರ್ದು.
गैस के ऊपर कुछ भी प्रॉब्लम हुआ ना तो दो महीने के बाद दूसरा दाल राइस ये वन फिफ्टी का आएगा, पर वो मिट्टी और ये मिट्टी में बहुत फर्क रहेगा। ये प्योर लाल मिट्टी। हाँ, इस कुछ नहीं होता, छह एक फुटने की गारंटी नहीं है, गिरेगा ना तो तुरंत टूट जाएगा।
ಒಳಗಡೆ ಡ್ಯಾಮೇಜ್ ಅದ್ ನೋಡೋದು.
बाकी मजबूत है, ऐसा नहीं कि कच्चा है। तेरह सौ डिग्री पर तो पकाया हुआ है, ऐसा नहीं कि कच्चा है।
ಹೌದು, ಮಡಗ್ಬಿಡು ಮಡಗ್ಬಿಡು. ಅದ್ ಪಾ ನೀರ್ ಹಾಕ್ಬೇಕು ಬಿಡು. ಬರಲ್ಲಿ ತಗೊಡ್ತೀನಿ.
ये नया तीन के जी छह सौ रुपये, प्योर काला पत्थर।
ಐನೂರ ಐವತ್ತು ರೂಪಾಯಿ ಅಂತ.
इसमें फ्राई वगैरह सब कुछ कर सकते हो गैस के ऊपर। एक बार तेल गर्म हो जाए तो गैस एकदम स्लो कर देने का, उसके बाद भी गैस बंद करने के बाद भी बीस मिनट तक तेल ऐसे खौलता ही रहेगा, आपकी पूरी उतरे नहीं सब्जी वगैरह।
ಮಸಿ.
सो ट्वेंटी रुपीज, बीस रुपये
ಬಿಡು, ಇದು ಬೇಡ, ಇದು ಜಾಸ್ತಿ ಇದೆ, ತಗೊಳ್ಳಲ್ಲ ರೀ.
ಎಷ್ಟಂತೆ? ಎಷ್ಟು
ये सब ऐसे अंदर
नहीं।
ಅಂದರ್ ಥೋಡ
थोड़ा
इसको ना मैडम पकाने के लिए डालते हैं तो ऐसे उल्टा रखते हैं, इधर से जो प्रेशर जाएगा ना उसको ही लगेगा। बाकी इसका आवाज देखो कितना पूरा वो आ रहा है।
नहीं, ये अंदर टूटा फूटा हुआ।
हाँ यही है ना, बोल रही हूँ ना। आप इसको बनाने के लिए जब रखते हैं ना ऐसे उल्टा रखते हैं, फिर नीचे से प्रेशर जाता है, इसलिए ना मिट्टी है ना चौड़ी हो जाती है, सब में रहेगा ये।
थोड़ा अच्छी वाला देना.
आपको दूसरा पीस चाहिए, ये वाला चाहिए कि वो चाहिए आपको?
हाँ, दूसरा क्या रेट रहेगा ये?
ये एक ही
क्या रेट है इसका?
आपको दोनों लेके दोनों लेना है तो कम कर देंगे।
सही वाला ರೇಟ್.
पहले ये क्या क्या रेट है?
ये फोर फिफ्टी का है।
दो केजी का ये सादा वाला ले लो, ये है ना टू फिफ्टी का ही आएगा।
ಅಪ್ಪು ಬಾಯ್ ಕಡೆ.
पर वो मिट्टी और ये मिट्टी में बहुत फर्क रहेगा। ये प्योर।
ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ತುಂಬಾ ಆರೋಗ್ಯಕರ ಲಾಭಗಳಿವೆ. ಹಾಗಾಗಿ ಎಲ್ಲರೂ ಕೂಡ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅಡುಗೆ ಮಾಡೋದನ್ನು ಬಿಟ್ಟು ಈ ಥರ ಮಣ್ಣಿನ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಹಾಗಾಗಿ ಇನ್ನು ಮುಂದೆ ಏನಾದರೂ ಈ ಥರ ಮನೆಯಲ್ಲಿ ಅಲ್ಯೂಮಿನಿಯಂ ಮತ್ತು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ ಈ ಥರ ಮಣ್ಣಿನ ಪಾತ್ರೆ ಅಥವಾ ಸ್ಟೀಲ್, ಕಬ್ಬಿಣದ ಕಬ್ಬಿಣದ ಪಾತ್ರೆನ ಯೂಸ್ ಮಾಡೋಣ ಅಂತ ಹೇಳಿ ನಾವು ಕೂಡ ಒಂದೆರಡು ಮಣ್ಣಿನ ಪಾತ್ರೆನ ತಗೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ಐಟಮ್ಸ್ನ ತೊಗೊಂಡು ಅಂತೇಳಿ. ಬಿಸಿಲು ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಜಾಸ್ತಿ ಹೊತ್ತು ಏನೂ ಇರೋದಕ್ಕೆ ಹೋಗಿಲ್ಲ, ಮನೆಗೆ ಹೊರಟು ಬಂದ್ವಿ. ಮತ್ತೆ ಒಂದು ಸರಿ ಯಾವಾಗಲಾದರೂ ಹೋದಾಗ ತೋರಿಸ್ತೀನಿ ನೀಟಾಗಿ ಯಾವ ರೀತಿಯಾಗಿರುತ್ತೆ daman beach ಅಂತ ಹೇಳಿ. ಈ ಸರಿ ಅಷ್ಟು ಜಾಸ್ತಿ ವೀಡಿಯೋನೇ ಮಾಡೋದಕ್ಕೆ ಹೋಗಿಲ್ಲ. ಮತ್ತೆ ಯಾವಾಗಲಾದರೂ daman ಬೀಚ್ಗೆ ಹೋದಾಗ ಡೀಟೇಲಾಗಿ ಯಾವ ರೀತಿಯಾಗಿದೆ ಬೀಚು, ಏನೇನು ಫೆಸಿಲಿಟೀಸ್ ಇದೆ ಅಂತ ಎಲ್ಲ ಡೀಟೇಲ್ ವೀಡಿಯೋನ ಮಾಡ್ತೀನಿ. ಬೀಚೆಲ್ಲ ನೋಡಿ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ನಾವು ಎಲ್ಲಿಗಾದರೂ ಒಂದು ಪ್ಲೇಸ್ಗೆ ಹೋಗಬೇಕಂತ ಅಂದ್ಕೊಂಡಿರ್ತೀವಿ, ಯಾಕಂದರೆ ಮನೇಲೇ ಇದ್ದು ಇದ್ದು ಬೋರ್ ಆಗಿರುತ್ತೆ. ಸ್ವಲ್ಪ ರಿಫ್ರೆಶ್ಮೆಂಟ್ ಇರಬೇಕು, ಹೊರಗಡೆ ನೇಚರ್ನ ಎಂಜಾಯ್ ಮಾಡಿಕೊಂಡು ಹೊರಗಡೆ ತಂಪಾದ ಗಾಳಿ ಜೊತೆ ಮತ್ತು ಹೊರಗಡೆ ನೇಚರ್ನ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತೇಳಿ. ಹಾಗೆ ಆದರೆ ಹೊರಗಡೆ ಹೋದಾಗಲೇ ಮನೆಗಿಂತ ಜಾಸ್ತಿ ಒಂಥರ ಇರಿಟೇಷನ್ನು, ಹೊರಗಡೆ ನಾಯ್ಸು, ಒಂಥರ ಕ್ರೌಡು, ಅದನ್ನೆಲ್ಲ ನೋಡಿ ಒಂದು ಸ ಇನ್ನೂ ಜಾಸ್ತಿನೇ ಒಂದು ಮನ್ಸಿಗೆ ಬೇಜಾರಾಗುತ್ತೆ. ಸೈಲೆಂಟಾಗಿ ಕಾಮಾಗಿರಬೇಕು ಹೊರಗಡೆ ಹೋದಾಗ. ಆ ಥರ ಬೀಚ್ ಅಂದರೆ ಅದೇ ಥರ ಅಲ್ವಾ ಇಮ್ಯಾಜಿನೇಷನ್ನು, ನಾವು ನೀರಿನ ಸೌಂಡು ಇದೆಲ್ಲ ಕೇಳ್ತಾಯಿದ್ರೆ ಮನ್ಸಿಗೆ ಒಂಥರ ಖುಷಿ ಆಗುತ್ತೆ, ಮೈಂಡು ಫ್ರೆಶ್ ಆಗುತ್ತೆ ಅಂಥೇಳಿ ಹೋಗ್ತೀವಿ. ಈ ಸರಿ ಏನೋ ಪ್ರತಿ ಸರಿ ಹೋದಾಗ ಈ ಥರ ಏನೋ ಅನಿಸ್ತಾ ಇರಲಿಲ್ಲ. ಈ ಸರಿ ತುಂಬಾ ಕ್ರೌಡ್ ಇತ್ತು, ಕೂತ್ಕೊಳ್ಳೋಕ್ಕೂ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ, ಆ ರೀತಿಯಾಗಿತ್ತು. ಸಮ್ಮರ್ ಹಾಲಿಡೇಸ್ ಇತ್ತಲ್ಲ, ಅದರಿಂದ ಇರ್ಬೋದೇನೋ ಮೋಸ್ಟ್ಲಿ, ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಹೇಳಿದ್ನಲ್ಲ, ಆಗ ಮಣ್ಣಿನ ಪಾತ್ರೆ ಕೂಡ ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿದ್ದಾವೆ, ನೋಡೋದಕ್ಕೂ ಕೂಡ ಒಂಥರ ಯುನೀಕ್ ಆಗಿದ್ದಾವೆ. ಒಂದು ಕಡಾಯಿ ಥರ ಮತ್ತು ಇನ್ನೊಂದು ಮಾಮೂಲಿ ಪಾತ್ರೆ ಥರ ಅಡುಗೆ ಮಾಡೋದಕ್ಕೆ ಅಂತೇಳಿ ಎರಡನ್ನೂ ತೊಗೊಂಡೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ನನ್ನ ಮಗ ಇದೊಂದು ಶಿಳ್ಳೆ ಥರ ಬಡ್ದು ನೀರು ಹಾಕ್ಬಿಟ್ಟು ಒಳಗಡೆ ಊದುವಂಥದ್ದು ಇದನ್ನು ಕೂಡ ತೆಗೆಸ್ಕೊಂಡ. ಇವೆರಡರಿಂದ ಇವೆರಡನ್ನೂ ತೊಗೊಂಡು ಬಂದ್ವಿ. ನಿಮಗೆ ಪ್ರೈಸ್ ಇದ್ರ ಬಗ್ಗೆ ಪ್ರೈಸ್ ಎಲ್ಲ ಏನಾದರೂ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ, ಅಡುಗೆ ಮಾಡೋದಕ್ಕೂ ಕೂಡ. ಮತ್ತು ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ಸಿಗ್ತೀನಿ ಹೊಸ vlog ಜೊತೆ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, ಶೇರ್ ಮಾಡಿ, ಚೆಕ್ ಮಾಡಿ. ಬಾಯ್.